ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ದ್ವಾದಶ ರಾಶಿಗಳಿಗೆ ಫೆಬ್ರವರಿ ಮಾಸದಲ್ಲಿ ಮಾಘ ಮಾಸ ಆರಂಭವಾಗಿದೆ. ಅದು ಪರಮೇಶ್ವರನಿಗೆ ಅತ್ಯಂತ ಪ್ರೀತಿಕರವಾಗಿರುವಂತಹ ಮಾಸ. ಶಿವರಾತ್ರಿ ಹಬ್ಬವನ್ನು ಕೂಡ ಆಚರಿಸುವಂತಹ ಮಾಸ. ಪುಣ್ಯ ನದಿಗಳ ಸ್ನಾನದಿಂದ, ದೇವತೆಗಳ ಕೃಪೆಯಿಂದ ಈ ಮಾಘ ಮಾಸದಲ್ಲಿ ಅಷ್ಟೈಶ್ವರ್ಯ ಪ್ರಾಪ್ತಿಗೋಸ್ಕರ ನೀವು ಮಾಡುವಂತಹ ಪ್ರತಿಯೊಂದು ಪ್ರಯತ್ನವೂ ಕೂಡ ಸಫಲವಾಗಲಿ ಅಂತ ಹೇಳ್ತಾ, ಈ ದಿನ ನಾವು ವೃಶ್ಚಿಕ ರಾಶಿಗೆ ಈ ಫೆಬ್ರವರಿ ಮಾಸದಲ್ಲಿ ಯಾವ ರೀತಿ ಅನುಕೂಲ ಫಲಗಳಿದೆ, ವೃಶ್ಚಿಕ ರಾಶಿಯವರಿಗೆ ಗೋಚಾರದಿಂದ ನೋಡುವುದಾದರೆ ದೀರ್ಘ ಸಂಚಾರ ಗ್ರಹಗಳಾಗಿರುವಂತಹ ದೇವಗುರು ಬೃಹಸ್ಪತಿ ಅಷ್ಟಮ ಸ್ಥಾನದಲ್ಲಿ ಅಷ್ಟೊಂದು ಅನುಕೂಲ ಫಲಗಳು ನೀಡ್ತಾ ಇಲ್ಲ. ಪಂಚಮ ಸ್ಥಾನದಲ್ಲಿರುವಂತಹ ಶನಿ ಪರಮಾತ್ಮವೂ ಸಹ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ನೀಡ್ತಾ ಇಲ್ಲ. ಆದರೆ ಈ ಸ್ವಲ್ಪ ಸಂಚಾರ ಗ್ರಹಗಳಾಗಿರುವಂತಹ ಕುಜ, ರವಿ, ಶುಕ್ರ, ಬುಧ, ರಾಹು ಇತ್ಯಾದಿ ಗ್ರಹಗಳ ಸ್ಥಾನ, ಈಗ ದಾಷ್ಟಮದಲ್ಲಿರುವಂತಹ ರಾಹು ಆಗಿರಬಹುದು, ಈ ಪ್ರತಿಕೂಲ ಜೂನ್ವರೆಗೂ ಕೂಡ ಕೆಲವೊಂದು ವಿಷಯಗಳಲ್ಲಿ ವಿಳಂಬತೆ, ಕೆಲವೊಂದು ವಿಷಯಗಳಲ್ಲಿ ಆತಂಕಗಳು ನೋಡಬೇಕಾಗಿದ್ರೂ ಕೂಡ, ಬಟ್ ಜನವರಿ ಮಾಸದಲ್ಲಿ ಈ ವೃಶ್ಚಿಕ ರಾಶಿಗೆ ಈ ಪಂಚಗ್ರಹ ಕೂಟದಿಂದ ತೃತೀಯ ಸ್ಥಾನಕ್ಕೆ ಬಂದಿರುವಂತಹ ಬುಧ, ಶುಕ್ರ, ರವಿ, ಕುಜ ಇತ್ಯಾದಿ ಗ್ರಹಗಳು ಅನುಕೂಲ ಫಲಗಳನ್ನು ನೀಡಿದೆ. ಆದರೆ ಫೆಬ್ರವರಿ ಆರಂಭದಕ್ಕೆ ಅಂದರೆ ಆರಂಭದಿಂದ ಕೂಡ 3ನೇ ತಾರೀಕು ಬುಧ ಚತುರ್ಥ ಸ್ಥಾನಕ್ಕೆ, 6ನೇ ತಾರೀಕು ಬಂದು ಶುಕ್ರವು ಚತುರ್ಥ ಸ್ಥಾನಕ್ಕೆ, 13ರ ನಂತರ ರವಿಯು ಚತುರ್ಥ ಸ್ಥಾನಕ್ಕೆ, 23ರ ನಂತರ ರಾಶ್ಯಾಧಿಪತಿಯಾಗಿರುವಂತಹ ಕುಜ ಮಹಾಶಯರು ಚತುರ್ಥ ಸ್ಥಾನಕ್ಕೆ, ರಾಹು ಆಲ್ರೆಡಿ ಚತುರ್ಥ ಸ್ಥಾನದಲ್ಲಿ ಇರುವುದರಿಂದ ಈ ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಸ್ಥಾನ ಮಾತೃಸ್ಥಾನ ಅನ್ನುವಂತಹ ಮತ್ತು ಆಸ್ತಿಗಳ ಸ್ಥಾನ ಅನ್ನುವಂತಹ ಈ ಚತುರ್ಥ ಸ್ಥಾನ ಈ ಭಾವದಂದು ಗ್ರಹಕೂಟ ಅನ್ನೋದು ಆಗ್ತಾ ಇದೆ. ಮತ್ತು ಈ ಗ್ರಹಕೂಟದಿಂದ ಯಾವ ವಿಷಯಗಳಲ್ಲಿ ಅನುಕೂಲವಿರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳು ಮಾಡುವ ಮುಖಾಂತರ ವೃಶ್ಚಿಕ ರಾಶಿಯವರಿಗೆ ಫೆಬ್ರವರಿ ಮಾಸ ಅನುಕೂಲವಾಗುತ್ತೆ ಅನ್ನುವುದಾದರೆ, ನಾಲ್ಕನೇ ಮನೆ ಚತುರ್ಥ ಭಾವ, ನಾವು ಮನೆ, ಸ್ವಂತ ಮನೆ, ಸ್ವಗೃಹ ಸ್ಥಾನವನ್ನು, ಸ್ವಸ್ಥಾನವನ್ನು ಸೂಚಿಸುತ್ತಾ ಇರುತ್ತೆ. ತಾಯಿ ಅವರ ಯೋಗಕ್ಷೇಮಗಳನ್ನು, ಆಂತರಂಗಿಕವಾಗಿ ನಮ್ಮ ಮನಸ್ಸಲ್ಲಿರುವಂತಹ ಕೆಲವೊಂದು ವಿಷಯಗಳನ್ನು, ನಮ್ಮ ಸ್ಥಿರಾಸ್ತಿ ವ್ಯವಹಾರಗಳನ್ನು ಸೂಚಿಸುವಂತಹ ಸ್ಥಾನವು ಚತುರ್ಥ ಸ್ಥಾನವಾಗಿರುತ್ತೆ.
ರಾಹು ಚತುರ್ಥ ಸ್ಥಾನದಲ್ಲಿರುವಂತಹ ಸಂದರ್ಭದಲ್ಲಿ ಫೆಬ್ರವರಿ ಮಾಸದಲ್ಲಿ ಈ ಮನೆಯಲ್ಲಿ ಕೆಲವೊಂದು ಬದಲಾವಣೆಗಳು, ಈ ಮನೆ ಮಾಡುವಂತಹ ವೃತ್ತಿ ಉದ್ಯೋಗ ಕೆಲವೊಂದು ವಿಷಯಗಳಲ್ಲಿ ಬದಲಾವಣೆ ಅನ್ನೋದು ಗೋಚಾರವಾಗ್ತಾ ಇದೆ. ಸ್ಥಳ ಬದಲಾವಣೆ, ಸ್ಥಳಾಂತರ ಆಗುವುದು ಅಥವಾ ಉದ್ಯೋಗ ಬದಲಾಗುವುದು, ಮಾಡುವಂತಹ ಕೆಲವೊಂದು ಕೆಲಸಗಳು ಬದಲಾಗುವುದು, ಅಂದರೆ ಒಂದು ಚೇಂಜ್ ಅನ್ನೋದು ಮುಖ್ಯವಾಗಿ ಈ ಫೆಬ್ರವರಿ ಮಾಸದಲ್ಲಿ ನಾವು ಕಾಣಬಹುದು. ಕೆಲವೊಂದು ವ್ಯಕ್ತಿಗಳಿಗೆ ಉದ್ಯೋಗ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಇಲ್ಲಿಯವರೆಗೂ ಕೂಡ ಮನೆಯಿಂದ ವರ್ಕ್ ಫ್ರಮ್ ಹೋಮ್ ಮಾಡಿರುವಂತಹ ವ್ಯಕ್ತಿಗಳಿಗೆ ಆಫೀಸ್ಗೆ ಹೋಗಬೇಕಾಗಿರುತ್ತೆ. ಆಫೀಸಲ್ಲಿ ವರ್ಕ್ ಮಾಡಿರುವಂತಹ ವ್ಯಕ್ತಿಗಳಿಗೆ ವರ್ಕ್ ಫ್ರಮ್ ಹೋಮ್ ಕೊಡುವಂತಹ, ಅಂದರೆ ಈ ರೀತಿ ಸ್ವಸ್ಥಾನದಲ್ಲಿರುವಂತಹ ಗ್ರಹಗಳ ಅನುಕೂಲತೆಯಿಂದ ಅಥವಾ ಪ್ರತಿಕೂಲ ಫಲಗಳಿಂದ ಈ ರೀತಿ ಸ್ವಸ್ಥಾನದ ಮೇಲೆ ಪ್ರಭಾವವು ಇರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಅನುಕೂಲವಿದೆ. ಮುಖ್ಯವಾಗಿ ಕುಜ 23 ನಂತರ ಚತುರ್ಥ ಸ್ಥಾನಕ್ಕೆ ಆಗಮನ ಆಗ್ತಾ ಇರೋ ಕಾರಣದಿಂದ ಭೂಮಿ, ಸೈಟು ಅಥವಾ ಪರ್ಟಿಕ್ಯುಲರಾಗಿ ಗೃಹ ನಿರ್ಮಾಣ, ಮನೆ ನಿರ್ಮಾಣಕ್ಕೆ ಮಾಡುವಂತಹ ಪ್ರಯತ್ನಗಳು ಅಥವಾ ಮನೆಗೆ ಬೇಕಾಗಿರುವಂತಹ ಫರ್ನಿಚರ್ ಇತ್ಯಾದಿ ವಿಷಯಗಳ ಮೇಲೆ ಗಮನದಲ್ಲಿಟ್ಕೊಂಡು ಈ ರೀತಿ ವಿಷಯಗಳ ಮೇಲೆ ಪ್ರಯತ್ನಗಳು ಮಾಡುವುದಕ್ಕೆ ಅನುಕೂಲವಾಗಿರುತ್ತೆ. ಒಟ್ಟಾಗಿ ಫೆಬ್ರವರಿ ಮಾಸ ನೋಡಿದ್ರೆ ವೃಶ್ಚಿಕ ರಾಶಿಯವರಿಗೆ ಪ್ರಥಮಾರ್ಥ, ದ್ವಿತೀಯಾರ್ಥ ಅಂತ ನೋಡಬೇಕಾಗಿರುತ್ತೆ. ಯಾಕಂದರೆ ಪ್ರಥಮಾರ್ಥದಲ್ಲಿ ಅದ್ಭುತವಾಗಿ ಯೋಗಕಾರಕರಾಗಿರುವಂತಹ ರವಿಯಾಗಿರಬಹುದು, ತೃತೀಯ ಸ್ಥಾನದಲ್ಲಿ ಅತ್ಯಂತ ಯೋಗಕಾರಕನಾಗಿರ್ತಾರೆ. 13 ನಂತರ ಚತುರ್ಥ ಸ್ಥಾನಕ್ಕೆ ಬಂದು ಪ್ರತಿಕೂಲ ಫಲಗಳನ್ನು ಕೊಟ್ಟಿರ್ತಾರೆ. ಇನ್ನು ರಾಶ್ಯಾಧಿಪತಿ ಕುಜ ತೃತೀಯ ಸ್ಥಾನದಲ್ಲಿ 23ವರೆಗೂ ಅನುಕೂಲವಾಗಿರ್ತಾರೆ. 23 ನಂತರ ಚತುರ್ಥ ಸ್ಥಾನದಲ್ಲಿ ಕೆಲವೊಂದು ಚಾಲೆಂಜಸ್ ನೀಡುವಂತಹ ಸಂದರ್ಭಗಳು ಇರುತ್ತೆ. ಮುಂಚೆ ಹೇಳಿದಂಗೆ ಒಂದೊಂದು ಗ್ರಹವು ಕೂಡ ಚತುರ್ಥ ಸ್ಥಾನಕ್ಕೆ ಆಗಮನ ಆಗ್ತಾ ಇರೋದನ್ನು ನಾವು ವೃಶ್ಚಿಕ ರಾಶಿಯವರಿಗೆ ಕಾಣಬಹುದು. ಅಂದರೆ ಈ ಮಾಸದಲ್ಲಿ ಮೊದಲನೇ 15 ದಿನಗಳು ಮಾತ್ರ ಮೊದಲನೇ ಅಂದರೆ ತುಂಬ ಅದ್ಭುತವಾಗಿ ಇರುತ್ತೆ. ತೃತೀಯ ರವಿ ಯಾವ ರೀತಿ ಇರುತ್ತೆ? ಅತ್ಯಂತ ರೀತಿಯಲ್ಲಿ ಒಂದು ದೊಡ್ಡ ಮಟ್ಟದ ಅನುಕೂಲತೆಯನ್ನು ಪ್ರಶಾಂತವಾಗಿರುವಂತಹ ಮನಸ್ಥಿತಿಯಿಂದ, ಆತ್ಮಸ್ಥೈರ್ಯದಿಂದ, ಧೈರ್ಯದಿಂದ ಕೆಲವೊಂದು ಪ್ರಯತ್ನಗಳನ್ನು ಆರಂಭ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಆರೋಗ್ಯಂ ನಿತ್ಯ ಸಂತೋಷಂ, ಪ್ರತಿನಿತ್ಯವೂ ಕೂಡ ನಿಮ್ಮ ಕುಟುಂಬ ಸದಸ್ಯರ ಜೊತೆ, ನಿಮ್ಮ ಕುಟುಂಬ ಸದಸ್ಯರೊಡನೆ ಈ ಸಂದರ್ಭದಲ್ಲಿ ನೀವು ಕಲಿಯುವಂತಹ ಕಾಲ ಏನಿರುತ್ತೋ ಅಥವಾ ಅವರ ಜೊತೆ ಮಾಡುವಂತಹ ಕೆಲವೊಂದು ಟ್ರಿಪ್ಸ್ ಪ್ರಾಂತ ಅಂದರೆ ಪ್ರಯಾಣಗಳಾಗಿರಬಹುದು, ಸಮಾರಂಭಗಳಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಪ್ರಥಮಾರ್ಥದಲ್ಲಿ ಅದ್ಭುತ ರೀತಿಯಲ್ಲಿ ಅನುಕೂಲವಾಗಿರುತ್ತೆ. ಬಂಧು ಮಿತ್ರ ಸಮಾಗಮ ಅಂತ ಹೇಳ್ತಾರೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಮನೆಗೆ ಬಂಧುಗಳ ಆಗಮನ, ಅವರಿಗೆ ನೀಡುವಂತಹ ಆತಿಥ್ಯ, ಶಿಷ್ಟಾಚಾರ ಇತ್ಯಾದಿ ವಿಷಯಗಳಲ್ಲಿ ಒಂದು ರೀತಿ ಹಬ್ಬದ ರೀತಿಯ ವಾತಾವರಣ ಅನ್ನೋದು ನಿಮ್ಮ ಮನೆಯಲ್ಲಿ ಕೂಡಿರುತ್ತೆ. ಇನ್ನು ನಿಮ್ಮ ಮನಸ್ಸಿನಲ್ಲಿರುವಂತಹ ಬಯಕೆಗಳು, ಅನಿಸಿಕೆಗಳು, ನಿಮ್ಮ ಮನಸ್ಸಲ್ಲಿರುವಂತಹ ಕೆಲವೊಂದು ವಿಷಯಗಳು ಇಷ್ಟಸಿದ್ಧಿ, ಕಾರ್ಯಸಿದ್ಧಿ ಅನ್ನೋ ರೀತಿಯಲ್ಲಿ ಈ 13 ದಿನಗಳ ಮಾತ್ರ ಆರೋಗ್ಯದಲ್ಲಿ ಆಗಿರಬಹುದು ಅಥವಾ ಹಿಂದಿನ ದಿನಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಇರುವಂತಹ ಸಂದರ್ಭಗಳಲ್ಲಿ ಆಗಿರಬಹುದು, ಸದಾ ಆರೋಗ್ಯವಾಗಿ ಪರಿಪೂರ್ಣವಾಗಿ ಇರುವಂತಹ ಈ 13ನೇ ತಾರೀಕುವರೆಗೂ ಅನುಕೂಲವಾಗಿರುತ್ತೆ. ಮತ್ತು 13ರ ನಂತರ ಯಾವ ರೀತಿಯ ಫಲಗಳಿರುತ್ತೆ ವೃಶ್ಚಿಕ ರಾಶಿಯವರಿಗೆ ಅನ್ನುವುದಾದರೆ, ಮೊದಲು ನಾವು 13ನೇ ತಾರೀಕುವರೆಗೂ ಯೋಚನೆ ಮಾಡೋಣ. ಹಣಕಾಸಿನ ವಿಷಯಗಳಲ್ಲಿ ಆದಾಯ ಹೆಚ್ಚಳವಾಗುವುದಾಗಿರ್ಬೋದು, ಆರೋಗ್ಯದಲ್ಲಿ ಸುಧಾರಣೆ ಆಗಿರ್ಬೋದು, ಸಂತಾನಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಶುಭ ಸಿಹಿ ಸುದ್ದಿಗಳನ್ನು ಕೇಳುವುದಾಗಿರಬಹುದು, ಕೌಟುಂಬಿಕ ಪರವಾಗಿ ನಿಮ್ಮ ಕೆಲವೊಂದು ನಿಮ್ಮ ಹಿಂದಿನ ದಿನಗಳಲ್ಲಿ ಇರುವಂತಹ ಅಪಾರ್ಥಗಳೆಲ್ಲವೂ ಕೂಡ ಬಗೆಹರಿದು ಈಗ ಉತ್ತಮ ಅನ್ಯೋನ್ಯತೆಯಿಂದ, ಅನುರಾಗದಿಂದ ಈ ಕಾಲ ಕಳೆಯುವಂತಹ ಸಮಯ ಅಂತ ಹೇಳ್ಬೋದು. ಕೆಲವೊಂದು ಸಾಹಸೋಪೇತವಾಗಿರುವಂತಹ ನಿರ್ಧಾರಗಳನ್ನು ತಗೊಂಡು ಅದರಲ್ಲಿ ಸಕ್ಸಸ್ ಆಗ್ತೀವಿ ಅನ್ನುವಂತಹ ಒಂದು ಪಾಸಿಟಿವ್ ವೇಯಿಂದ ಒಂದು ಸ್ಟೆಪ್ ಮುಂದೆ, ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡಿಕೊಳ್ಳುವಂತಹ ನಿರ್ಧಾರಗಳಿಂದ ಪರೀಕ್ಷೆ ಮಾಡ್ಕೊಂತಹ ಸಮಯ ಅಂತ ಹೇಳ್ಬೋದು. ಎಲ್ಲ ವಿಷಯಗಳಲ್ಲಿ ಅನುಕೂಲತೆ, ಎಲ್ಲ ವಿಷಯಗಳಲ್ಲಿ ಸದಾ ಯಶಸ್ಸನ್ನು ಕಾಣುವಂತಹ ಆತ್ಮಸ್ಥೈರ್ಯ, ಯಾವುದೇ ಕೆಲಸ ಆರಂಭ ಮಾಡಿದ್ರೂ ಅದ್ಭುತ ರೀತಿಯಲ್ಲಿ ಪ್ರಯತ್ನ ಪೂರ್ಣಗೊಳಿಸುವುದಕ್ಕೆ, ನಿಮ್ಮ ಪ್ರತಿಭೆ ಬೆಳಕಿಗೆ ಬರುವುದಕ್ಕೆ ಈ ಸಂದರ್ಭ ಪ್ರಥಮಾರ್ಥವು ಅನುಕೂಲವಾಗಿರುತ್ತೆ. 13ರ ನಂತರ ಇಷ್ಟು ಚೆನ್ನಾಗಿ ಅದ್ಭುತವಾಗಿರುವಂತಹ ಗ್ರಹ ಸ್ಥಿತಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ತಾಳ್ಮೆಗೆ ಪರೀಕ್ಷೆ ನೀಡುವಂತಹ ರೀತಿಯಲ್ಲಿ, ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ರೀತಿಯಲ್ಲಿ ಕೆಲವೊಂದು ವಿಷಯಗಳು ನಡೆಯಬಹುದು. ಇಲ್ಲಿ ರವಿಯು ಚತುರ್ಥ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಚತುರ್ಥ ಸ್ಥಾನಕ್ಕೆ, ಅದು 23ರ ನಂತರ ಕುಜ ಮಹಾಶಯ, ರಾಹು ಆಲ್ರೆಡಿ ಅಲ್ಲೇ ಇದ್ದಾರೆ, ರವಿ, ಈ ಮೂರೂ ಗ್ರಹಗಳು ಚತುರ್ಥ ಸ್ಥಾನದಲ್ಲಿ ಇರುವುದರಿಂದ ಕೆಲವೊಂದು ಸ್ವಸ್ಥಾನಕ್ಕೆ ಸಂಬಂಧಪಟ್ಟಿರುವಂತಹ, ಸ್ವಂತ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿರುವಂತಹ, ಕೌಟುಂಬಿಕ ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ನೀವು ಜಾಗರೂಕರಿಂದ ಇರಬೇಕು.
ಅವರ ಆರೋಗ್ಯದ ಬಗ್ಗೆ ಗಮನದಲ್ಲಿಟ್ಕೊಂಡು ಅವರ ಆರೋಗ್ಯದ ಬಗ್ಗೆ ಉಪಚಾರ, ಈ ಕೆಲವೊಂದು ವಿಷಯಗಳನ್ನು ಅವರ ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಕೆಲವೊಂದು ಟ್ರೀಟ್ಮೆಂಟ್, ಚಿಕಿತ್ಸೆ ನೀಡಿಸುವುದು ಅನಿವಾರ್ಯವಾಗಬಹುದು. ಇನ್ನು ಮತ್ತೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಇಲ್ಲಿಯವರೆಗೂ ಕೂಡ ಗುಟ್ಟಾಗಿ ಮನೆಯಿಂದ ಹೊರಗಡೆ ಬರದೆ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೊಂಡಿರುವಂತಹ ಕೆಲವೊಂದು ವಿಷಯಗಳು ಈ ಸಂದರ್ಭಗಳಲ್ಲಿ ಹೊರಗಡೆ ಕೆಲವೊಂದು ವ್ಯಕ್ತಿಗಳಿಗೆ ಗೊತ್ತಾಗಿ ನಿಮ್ಮ ಗೌರವಕ್ಕೆ, ಓ ಇಷ್ಟು ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡ್ವೆ, ಈ ರೀತಿನ ಅನ್ನುವ ರೀತಿಯಲ್ಲಿ ಕೆಲವೊಂದು ವಿಷಯಗಳು ಹೊರಗಡೆ ಬಂದು ನಿಮ್ಮ ಮನಃಶಾಂತಿಗೆ ಮತ್ತು ಗೌರವಕ್ಕೆ ಧಕ್ಕೆ ಬರುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಸಾಕಷ್ಟು ನಿಮ್ಮ ರಹಸ್ಯಗಳನ್ನು ಆಂತರಂಗಿಕವಾಗಿ ಇಷ್ಟು ದಿನ ಕಾಪಾಡ್ಕೊಂಡಿರ್ಕೊಂಡು ಬಂದಿರುವಂತಹ ಕೆಲವೊಂದು ವಿಷಯಗಳನ್ನು ನೀವು ಹೊರಗಡೆ ವ್ಯಕ್ತಿಗಳ ಮುಖಾಂತರ ಅಥವಾ ಅವರ ಜೊತೆಗೆ ಚರ್ಚೆ ಮಾಡೋದು ಸ್ವಲ್ಪ ಕಮ್ಮಿ ಮಾಡಬೇಕು. ಅಥವಾ ಕೆಲವೊಂದು ವಿಷಯಗಳು ರಾದ್ಧಾಂತವಾಗುವಂಥ ಸಂದರ್ಭಗಳು, ಅಂದರೆ ಎಲ್ಲರಿಗೂ ಗೊತ್ತಿರುವ ರೀತಿಯಲ್ಲಿ, ಗೊತ್ತಾಗೋ ರೀತಿಯಲ್ಲಿ ಈ ಸಂದರ್ಭದಲ್ಲಿ ನೀವು ಮಾತಾಡುವುದಾಗಿರ್ಬೋದು, ಜೋರಾಗಿ ಹೇಳುವುದಾಗಿರ್ಬೋದು ಇತ್ಯಾದಿ ವಿಷಯಗಳಿಂದ ಈಗ ನಮ್ಮ ಜನರಿಗೆ ಅವ್ರ ಮನೆಯಲ್ಲಿ ಎಷ್ಟು ತೂತುಗಳಿರುತ್ತೋ ಗೊತ್ತಿಲ್ಲ, ಬಟ್ ಪಕ್ಕದ ಮನೆಯಲ್ಲಿರುವಂತಹ ಕೆಲವೊಂದು ವಿಷಯಗಳ ಬಗ್ಗೆ ತುಂಬ ಆತುರದಿಂದ ಎಂಟರ್ಟೈನ್ಮೆಂಟ್ ಆಗಿ ಫೀಲ್ ಆಗ್ತಾ ಇರ್ತಾರೆ. ಸೊ ಈ ವಿಷಯಗಳಂತ ಬಂದಾಗ ಇಷ್ಟು ದಿನ ಕಾಪಾಡ್ಕೊಂಡು ಬಂದಿರುವಂತಹ ಆ ಗೌರವ ಏನಿರುತ್ತೋ, ಮರ್ಯಾದೆ ಏನಿರುತ್ತೋ, ಒಂದು ಒಳ್ಳೆ ಹೆಸರು ಏನಿರುತ್ತೋ ಅದಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ಕೆಲವೊಂದು ರಹಸ್ಯಗಳು ಹೊರಗಡೆ ಗೊತ್ತಾಗಿ ನಿಮಗೆ ಸ್ವಲ್ಪ ಮಾನಸಿಕ ಆತಂಕವನ್ನು ಸೃಷ್ಟಿ ಮಾಡುವಂತಹ ಸಂದರ್ಭಗಳು ಈ ಮಾಸದಲ್ಲಿ ಗೋಚಾರವಾಗಬಹುದು. ಸೊ ಆದ್ದರಿಂದ ಮನೆ ವಿಷಯ ಮನೆ ಮಂದಿಯ ಮಧ್ಯೆಯೇ ಇರಬೇಕಾಗುತ್ತೆ. ಸೊ ಹೊರಗಡೆ ಆಗ್ದಂಗೆ ಇರಬೇಕಾಗಿರುತ್ತೆ. ಅಂದರೆ ನಿಮ್ಮಲ್ಲಿರುವಂತಹ ಕೆಲವೊಂದು ಗೋಪ್ಯವಾಗಿರುವ ಇಟ್ಕೊಂಡಿರುವಂತಹ ಕೆಲವೊಂದು ರಹಸ್ಯ ವಿಷಯಗಳು ಏನೋ ಸ್ವಲ್ಪ ಭಾರ ಕಮ್ಮಿ ಮಾಡ್ಕೊಳ್ಳೋಣ, ಮನಸ್ಸಲ್ಲಿರುವಂತಹ ವಿಷಯಗಳನ್ನು ಹೇಳ್ಕೊಳ್ಳೋಣ ಆಪ್ತರು ಅಂತ ನೀವು ಹೇಳುವಂತಹ ವಿಷಯಗಳು ಕೇಳುವಂತಹ ವ್ಯಕ್ತಿಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗಿ, ಆ ವ್ಯಕ್ತಿಗಳು ಮತ್ತಷ್ಟು ಕೆಲವೊಂದು ವ್ಯಕ್ತಿಗಳಿಗೆ ಮತ್ತೊಂದು ರೀತಿಯಲ್ಲಿ ಅದನ್ನು ಪೋರ್ಟ್ರೇಟ್ ಮಾಡುವಂತಹ ರೀತಿಯಲ್ಲಿರುವಂತಹ ಸಂದರ್ಭಗಳಿರುವುದರಿಂದ ಆದಷ್ಟು ರಹಸ್ಯವಾಗಿ ಕೆಲವೊಂದು ವಿಷಯಗಳನ್ನು ನಿಮ್ಮಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನು ಈ ಮಾಸದಲ್ಲಿ 13ರ ನಂತರ ಕ್ಷಣಿಕಾವೇಶದಲ್ಲಿ, ಕ್ಷಣಿಕ ಕೋಪದಲ್ಲಿ ಅಥವಾ ಕ್ಷಣಿಕ ಸುಖಕ್ಕೋಸ್ಕರ ಮಾಡುವಂತಹ ಕೆಲವೊಂದು ವಿಷಯಗಳು ಕೂಡ ನಿಮ್ಮ ಮರ್ಯಾದೆಗೆ, ನಿಮ್ಮ ಹೆಸರಿಗೆ, ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ಸಾಧ್ಯತೆಗಳಿರುವುದರಿಂದ ಆದಷ್ಟು ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ನಿಮ್ಮ ಮಾತುಗಳಾಗಿರ್ಬೋದು, ನಿಮ್ಮ ದೃಷ್ಟಿ ಆಗಿರ್ಬೋದು, ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳನ್ನು ಮನಸ್ಸಲ್ಲಿಟ್ಕೊಂಡು ಆ ಕ್ಷಣಿಕಾವೇಶದಲ್ಲಿ ಅಥವಾ ಕ್ಷಣಿಕ ಸುಖಕ್ಕೋಸ್ಕರ ಕೆಲವೊಂದು ಅಪಾರ್ಥಗಳಾಗಿರ್ಬೋದು, ಕೆಲವೊಂದು ಅನಾವಶ್ಯಕವಾಗಿರುವಂತಹ ವಿಷಯಗಳ ಮೇಲೆ ಇನ್ವಾಲ್ವ್ ಆಗದೆ ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಆಗೋದ್ರಿಂದ ಇಂತಹ ಸಂದರ್ಭಗಳನ್ನು, ಇಂತಹ ಅವಘಡಗಳನ್ನು ನೀವು ತಪ್ಪಿಸಬಹುದು. ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಕೆಲವೊಂದು ಫೋಕಸ್ಡ್ ಆಗಿರಬೇಕಾಗಿರುತ್ತೆ. ಇನ್ನೇನು ಅಕಾಡೆಮಿಕ್ ಇಯರ್ ಎಕ್ಸಾಮ್ಸ್ ಆಗಿರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರಬಹುದು, ಸ್ವಲ್ಪ ಹತ್ರ ಇದೆ, ಸ್ವಲ್ಪ ಸಣ್ಣ ಪುಟ್ಟ ಆತಂಕಗಳು, ಡಿಸ್ಟ್ರಾಕ್ಷನ್ಸು, ಫೋಕಸ್ಡ್ ಇಲ್ಲದೆ ಇರೋದು ಇತ್ಯಾದಿ ವಿಷಯಗಳಿರುತ್ತೆ. ವಿದ್ಯಾರ್ಥಿಗಳು ಮುಖ್ಯವಾಗಿ ವಿದ್ಯಾಭ್ಯಾಸದ ಬಗ್ಗೆ ಮಾತ್ರ ಗಮನ ಕೊಡಬೇಕಾಗಿರುತ್ತೆ. ಉದ್ಯೋಗ ಮತ್ತು ವ್ಯಾಪಾರ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ನಿಮ್ಮ ಅಭಿವೃದ್ಧಿಗೆ ಆತಂಕಗಳನ್ನು ಸೃಷ್ಟಿಸುವಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ತಪ್ಪು ದಾರಿ ಹಿಡಿಸುವಂತಹ ಅಥವಾ ರಾಂಗ್ ಆಗಿ ಡೈರೆಕ್ಷನ್ ನೀಡುವಂತಹ ಸಂದರ್ಭಗಳು ಇರುವುದರಿಂದ ಸೊ ವೃಶ್ಚಿಕ ರಾಶಿಯವರು ಯಾರ ಮಾತನ್ನು ಕೇಳಲ್ಲ, ಯಾರು ಸಲಹೆಗಳನ್ನು ಪಡೆಯಲ್ಲ. ಬಟ್ ಕೆಲವೊಂದು ಸಂದರ್ಭಗಳಲ್ಲಿ ಈ ಸಣ್ಣ ಪುಟ್ಟ ಆತಂಕಗಳು ಬಂದಾಗ ಇವರು ತಮ್ಮ ಇಲ್ಲಿರುವಂತಹ ಕೋಪವನ್ನು, ಆವೇಶವನ್ನು ಬೇರೆಯವರಂತ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಬಟ್ ಅದು ಬೇರೆಯವರ ರೀತಿಗೆ ಮತ್ತೊಂದು ರೀತಿಯಲ್ಲಿ ಪೋರ್ಟ್ರೇಟ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಈ ದ್ವಿತೀಯಾರ್ಧದಲ್ಲಿ ಮುಖ್ಯವಾಗಿ ಯಾವುದಾದ್ರೂ ಹೊಸ ನಿರ್ಣಯ ತಗೋಬೇಕು ಅಥವಾ ಹೂಡಿಕೆ ಮಾಡಬೇಕು ಅಥವಾ ಯಾವುದಾದ್ರೂ ಕಾಂಟ್ರಾಕ್ಟ್ ಮೇಲೆ ಸಿಗ್ನೇಚರ್ ಮಾಡಬೇಕು ಅನ್ನುವಂತಹ ಸಂದರ್ಭ ಬಂದರೆ ದಯವಿಟ್ಟು ಪ್ರತಿಯೊಂದು ವಿಷಯವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಈ ಪರ್ಟಿಕ್ಯುಲರ್ ವಿಷಯಗಳು ಅಥವಾ ಇವು ಕಾಂಟ್ರಾಕ್ಟ್ ಆಗಿರ್ಬೋದು, ಒಪ್ಪಂದಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಅಗ್ರಿಮೆಂಟ್ಸ್ ಆಗಿರ್ಬೋದು, ಸಿಗ್ನೇಚರ್ ಮಾಡುವ ಮುಂದೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಅದರಲ್ಲೂ ಕೂಡ ಮುಖ್ಯವಾದ ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಲ್ಲಿ ಈ ಅನುಭವಜ್ಞರ ಸಲಹೆಗಳು ಪಡೆಯೋದು ಅನುಕೂಲವಾಗಿರುವಂತಹ ವಿಷಯ. ಈ ಮಾಸದಲ್ಲಿ ಪರ್ಟಿಕ್ಯುಲರ್ ಆಗಿ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಬರಬೇಕು ಅಥವಾ ನಿಮ್ಮ ಗೌರವ, ಹೆಸರು ಅಥವಾ ಅಭಿವೃದ್ಧಿ, ಆರೋಗ್ಯ ಎಲ್ಲ ರೀತಿಯಲ್ಲಿ ಅನುಕೂಲ ಬರಬೇಕು ಅಂದರೆ ಪ್ರತಿನಿತ್ಯವೂ ಕೂಡ ನೀವು ಆದಿತ್ಯ ಹೃದಯವನ್ನು ಪಾರಣೆ ಮಾಡುವುದು ಅಥವಾ ಕೇಳುವುದರಿಂದ, ಸೂರ್ಯ ಈ ರಾಗಿ ಹಿತ್ತಾಳಿ ಪಾತ್ರೆಯಲ್ಲಿ ಅಥವಾ ರಾಗಿ ಚೆಂಬಿನಲ್ಲಿ ನೀರಿನಿಂದ ಸೂರ್ಯನಿಗೆ ಪ್ರತಿ ಮಾರ್ನಿಂಗು ಕೂಡ ಅರ್ಘ್ಯ ಬಿಡುವುದರಿಂದ, ಸೂರ್ಯ ನಮಸ್ಕಾರಗಳು ಪ್ರತಿನಿತ್ಯವೂ ತಪ್ಪದೆ ಮಾಡುವುದರಿಂದ, ಭಾನುವಾರದಂದು ಮುಖ್ಯವಾಗಿ ರವಿವಾರದಂದು ಮದ್ಯ ಮಾಂಸ ಇತ್ಯಾದಿ ವಿಷಯಗಳಿಗೆ ದೂರವಾಗಿ ಇದ್ದು ಆ ದಿನವು ಗೋಧಿಯನ್ನು ದಾನ ಮಾಡುವುದರಿಂದ ಅಥವಾ ನೆನೆಸಿರುವಂತಹ ಗೋಧಿ ಹಿಟ್ಟು ಸ್ವಲ್ಪ ಬೆಲ್ಲ ಸೇರಿಸಿ ಗೋಮಾತೆಗೆ ಆಹಾರವಾಗಿ ನೀಡುವುದರಿಂದ ಆ ರವಿಯ ಅನುಗ್ರಹ, ಆ ಸೂರ್ಯ ನಾರಾಯಣನ ಅನುಗ್ರಹ ನಿಮ್ಮ ಜೀವನ ಮೇಲೆ ಇರುತ್ತೆ. ಆತಂಕಗಳನ್ನು ಎದುರಿಸುವಂತಹ ಧೈರ್ಯ ನಿಮಗೆ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.